ಜಯದೇವ್ ಅನ್ನೋ ಒಬ್ಬ ವಿದ್ಯಾರ್ಥಿ ಮೆಡಿಕಲ್ ಸೀಟ್ಗಾಗಿ ಕಿವುಡುತನದ ಒಂದು ಸರ್ಟಿಫಿಕೇಟ್ನ ಮಾಡಿಸ್ಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು ಅಲ್ಲಿಗೆ ಕೌನ್ಸಿಲಿಂಗ್ ಹೋದ ಸಂದರ್ಭದಲ್ಲಿ.
ಹೌದು
ಈಗ ಅದ್ರ ಕುರಿತು ಮಲ್ಲೇಶ್ವರಂನಲ್ಲಿ ಕೂಡ ಪ್ರಕರಣ ದಾಖಲಾಗಿದ್ದು, ಇಲ್ಲಿ ಕೂಡ ನಿಮ್ಮ ಡಿ ಜೆ ನೌಕರ ನಾಗರಾಜ್ ಕೂಡ ಪ್ರಕರಣಕ್ಕೆ ಒಳಪಡಿಸಿದ್ದಾರೆ, ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ.
ಹೌದು
ಈ ಬಗ್ಗೆ ನೀವೇನು ಹೇಳಿದಾರೆ ಸರ್?
ಸರ್, ಈಗ ಏನಾಗಿದೆ ಅಂತಂದ್ರೆ ಅದು ಸುಮಾರು ಇಪ್ಪತ್ತೊಂದು ಜನ ಏನೋ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಮೆಡಿಕಲ್ ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ವೆರಿಫೈ ಮಾಡಿದಾಗ they found it it is fake ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಆಗಿದೆ. ಈಗ ತನಿಖಾ ಠಾಣೆಯಿಂದ ಎಲ್ಲ ಸ್ಟೇಟ್ನಲ್ಲಿ ಎಲ್ಲ ಕಡೆನೂ ಇವು ಆಗಿರೋ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ನೀವು ಮಾಡಿರೋ ಅಂತ ಎಲ್ಲ ಇವನ್ನ ಮಾಹಿತಿ ಕೊಡಿ ಅಂತ ನಮ್ಗೆ ಕೇಳಿದ್ರು. ಸೊ ನಾವು ಎಲ್ಲ ಮಾಹಿತಿನ ತಗೊಂಡೋಗಿ ಕೊಟ್ವಿ. ಓಕೆ, ಮಾಹಿತಿ ತಗೊಂಡೋಗಿ ಕೊಟ್ಟಾಗ ಅವರು ಎಲ್ಲವನ್ನ ವೆರಿಫೈ ಮಾಡಿ ಕೊನೆಗೆ ಏನು ಹೇಳಿದ್ರು, ನಿಮ್ಮ ಇಲ್ಲಿರ್ತಕ್ಕಂಥ ಡಿ ಒನ ನಮಗೆ ವಿಚಾರಣೆ ಕಳಿಸ್ಕೊಡಿ ಅಂತ ಕೇಳಿದ್ರು. ಸೊ ನಾವು ಅವರಿಗೆ ಬಂದು ನಾವು ಒಂದು ವಾರದಿಂದ ಆತನಿಗೆ ನಾವು ಕಾಂಟ್ಯಾಕ್ಟ್ ಮಾಡಕ್ ಮಾಡ್ತಾನೆ ಇದೀವಿ. ಆತ ಕರ್ತವ್ಯದಿಂದ ಅಬ್ಸ್ಕಾಂಡ್ ಆಗ್ಬಿಟ್ಟ.
ಯಾರು ನಾಗರಾಜ್ ಅನ್ನೋರು
ನಾಗರಾಜ್ ಅವರು ಹತ್ತು ಹನ್ನೆರಡು ದಿವಸದ ಕೆಳಗೆ ಕರ್ತವ್ಯದಿಂದ ಅಬ್ಸ್ಕಾಂಡ್ ಆದ. ಸೊ ತದನಂತರ ಏನಾಯ್ತು, ಅದೇನು ತನಿಖಾಧಿಕಾರಿಗಳಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ನಮ್ಮಲ್ಲಿಂದ ಮತ್ತೆ ಮತ್ತೆ ಏನೇನು ಮಾಹಿತಿ ಕೇಳಿದರೆ ಎಲ್ಲ ಮಾಹಿತಿ ನಾವು ಕೊಟ್ಟಿದ್ದೀವಿ. ಓಕೆ, ಸೊ ಆ ತನಿಖಾಧಿಕಾರಿಗಳಿಗೆ ಏನು ಅನ್ನಿಸ್ತು ಏನೋ ಗೊತ್ತಿಲ್ಲ, ಆತನನ್ನ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಇದು ಇರ್ತಕ್ಕಂಥ ವಿಚಾರ. ಈಗ ರಿಗಾರ್ಡಿಂಗ್ that, ಆ ಸರ್ಟಿಫಿಕೇಟ್ ನಮ್ಮಲ್ಲಿಂದ ಇಶ್ಯೂ ಆಗಿದೆಯಾ ಅಂತ ತಾವು ಕೇಳಿದ್ರೆ, ನಮ್ಮಲ್ಲಿ ಯಾವುದೇ ಆ ತರ ಕ್ಯಾಂಡಿಡೇಟ್ಗೆ ನಾವು ಸರ್ಟಿಫಿಕೇಟ್ ಇಶ್ಯೂ ಮಾಡಿಲ್ಲ. ಅದು ಓನ್ಲಿ it is fake ಅಂತ. ಈಗ ನಾನು ಕಂಪ್ಲೀಟ್ ಎಲ್ಲ ರೆಕಾರ್ಡ್ಸ್ನು ವೆರಿಫೈ ಮಾಡಿ ತಗೊಂಡೋಗಿ ನಾನು ಅಲ್ಲಿ ಕೊಟ್ಟ ಮೇಲೆ ಕೂಡ it is fake ಅಂತ it is proved. So ಅದೇನು ಕ್ರಿಯೇಟ್ ಮಾಡಿದ್ರೆ it has been created by somebody.
ಅಂದ್ರೆ ಸೈನ್ ಕೂಡ ಫೇಕ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಫೇಕ್ ಮಾಡಿದ್ದಾರೆ. ಸೈನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ. ಅಪ್ಲೋಡ್ ಮಾಡಿಬಿಟ್ಟು ಅದನ್ನ ಇದಕ್ಕೆ ವೆಬ್ಸೈಟ್ಗೆ ಪುಷ್ ಮಾಡಿಬಿಟ್ಟು ಮಾಡಿದ್ದಾರೆ. ಇದು ಸ್ಟೇಟ್ ಲೆವೆಲ್ನಲ್ಲಿ ಇರ್ತಕ್ಕಂಥ ಒಂದು ಜಾಲ. ಸೊ ಸುಮಾರು ಜನ ಇದ್ದಾರೆ ಅಂತ ನಮಗೆ ತಿಳಿದ ಮಾಹಿತಿ.
ನಿಮ್ಗೆ ನಿಮ್ದೇನಾದ್ರು ವಿಚಾರಣೆ ಕರೆದಿದ್ರ ಸರ್?
ನಮ್ಮನ್ನೆಲ್ಲರನ್ನೂ ವಿಚಾರಣೆ ಕರೆದಿದ್ರು. ನೀವು ಕೊಟ್ಟಿದ್ದೀರಾ ನೀವು ಕೊಟ್ಟಿದ್ದೀರಾ ನೀವು ಕೊಟ್ಟಿರೋದು ಏನಿದೆ, ರಿಜಿಸ್ಟರ್ ಕೊಡಿ, ಎಲ್ಲ ಕೊಡಿ ಅಂತ ಕೇಳಿದ್ರು.
ಎಲ್ಲಿ ಎಲ್ಲಿಗೆ ಹೋಗಿದ್ರು ವಿಚಾರಣೆ?
ನಾವೆಲ್ಲ ತಗೊಂಡೋಗಿ ಪ್ರೊಡ್ಯೂಸ್ ಮಾಡಿ ಆ ಇದನ್ನ ಆ ಪರ್ಟಿಕ್ಯುಲರ್ ಕ್ಯಾಂಡಿಡೇಟ್ ಇಲ್ಲಿ ಏನೂ ಇಲ್ಲ ಸರ್, ಎಲ್ಲ ತೋರಿಸಿ ನಾವು ಎಲ್ಲ ದಾಖಲೆ ಸಮೇತ ವಿವರಿಸಿ ಬಂದಿದ್ದೇವೆ.
ಅಂದ್ರೆ ಸರ್, ನೀವ್ ಹೇಳೋ ಪ್ರಕಾರ ನಾಗರಾಜ್ ಇಲ್ಲಿಗೆ ಬಂದೇ ಇಲ್ವಾ ಅಂತ ನೀವು ಹೇಳೋದು ಅರ್ಥ ಅಂತ ಹೆಂಗೆ ಅಂತ? ನಾಗರಾಜ್ ಅನ್ನೋ ವಿದ್ಯಾರ್ಥಿ ಇಲ್ಲಿ ಬಂದೇ ಅಲ್ವಾ ಅಪ್ಲೈ
ಅಂದ್ರೆ
ನಾಗ ನಾಗರಾಜ್
ಮಾಡಕ್ಕೆ ಅಂತ?
ಅಲ್ಲ ಅಲ್ಲ ಅಲ್ಲ
ಅಲ್ಲ, sorry
ಆಪರೇಟರ್ ಆಪರೇಟರ್
Jayadev ಅಂತಕ್ಕಂಥವ್ರು,
sorry sorry Jayadev sir, sorry
Jayadev Jayadev Jayadev
Jayadev ಹಾ ಬಂದೇ ಇಲ್ಲ.
Jayadev ಈ ಹಾಸ್ಪಿಟ್ಲಿಗೆ ಬಂದೇ ಅಲ್ವಾ, ಅಪ್ಲೈ ಮಾಡೇ ಅಲ್ವಾ?
ನಮ್ಮಲ್ಲಿ ನಮ್ಮಲ್ಲಿಂದ ಅವ್ರ ಫೈಲ್ ಕ್ರಿಯೇಟೇ ಆಗಿಲ್ಲ. ನಮ್ಮಲ್ಲಿಂದ ಫೈಲ್ ಕ್ರಿಯೇಟೇ ಆಗಿಲ್ಲ. ಫೈಲ್
ಮತ್
ಸರ್ ಈ ನಾ ಸರ್ ಈ
ಕ್ರಿಯೇಟ್ ಆಗಿ
ನಾಗರಾಜ ಅಬ್ಸೆಂಟ್ ಆದ್ರು
ನಾಗರಾಜ್ಗೂ ಮತ್ತೆ ಜಯದೇವ್ಗೂ ಒಡನಾಟ ಹೆಂಗಿತ್ತು ಸರ್?
ಏನು ನನಗೇನು ಗೊತ್ತದು, Because ಆತ ಯಾರೋ ನನಗೆ ಅದು ಮಾಹಿತಿ ಇಲ್ಲ.
ಅಲ್ಲ ಸರ್, ಈಗ ಫೇಕ್ ಅಂತ ನೀವು ಹೇಳ್ತಾ ಇದ್ದೀರಾ, it's okay. Fake ಅಂದ್ಮೇಲೆ ಮತ್ತೆ ನಾಗರಾಜ್ ಯಾಕೆ ಎದುರ್ಕೊಂಡು ಹೋದ್ರು ಅಥವಾ ಏನಕ್ಕೆ ಹೋದ್ರೋ ಗೊತ್ತಿಲ್ಲ, ಅಪ್ಸ್ಕೆಂಡ್ ಯಾಕಾದ್ರು ಅಂತ.
ಸರ್ ಸರ್ ನಾಗರಾಜ್ ಕೆಲಸ ಮಾಡ್ತಾರೆ ನಿಮ್ ಗಮನ ಇರ್ಲಿಲ್ವಾ ಸರ್?
ಅದೇ ಅದೇ ನನಗೂ ಮಾಹಿತಿ ಇಲ್ಲ. ನಾನು ನಾಗರಾಜು ಕೆಲಸ ಮಾಡ್ತಾ ಇದ್ದಿದ್ದು ಪ್ರತಿಯೊಂದು ರಿಜಿಸ್ಟ್ರೂ ನಾವು ಗಮನಿಸ್ತಾ ಇದ್ದೀವಿ. ಆ ಆ ಇಶ್ಯೂ ಮಾಡಿರ್ತಕ್ಕಂಥ ರಿಜಿಸ್ಟ್ರಲ್ಲಿ ಕೂಡ ಎಲ್ಲೂ ಆ ಜಯದೇವ್ ಅಂತಕ್ಕಂಥ ಹೆಸರು ಇಲ್ಲ ನಮ್ಮದು. ಅರ್ಥವಾಯ್ತಾ? ಇಶ್ಯೂ ಆಗಿರ್ತಕ್ಕಂಥ ಎಲ್ಲವನ್ನ ನಾವು ತಗೊಂಡೋಗಿ ಕೋರ್ಟ್ಗೆ ತನಿಖೆಗೆ ಸಬ್ಮಿಟ್ ಮಾಡಿ ಬಂದಿದ್ದೀವಿ.
ಮತ್ತು ನಾಗರಾಜ್ ಯಾಕೆ ಸರ್ ತಲೆ ಮರೆಸ್ಕೊಂಡಿದ್ದಾನೆ?
ಅದು ಅದು ಈಗ ಆತ ಅರೆಸ್ಟ್ ಆಗಿದ್ದಾನೆ. ಮೂರು ನಾಲ್ಕು ದಿವಸದ ಕೆಳಗೆ ನಮಗೆ ಬಂದ ಮಾಹಿತಿ ಆತ ಅರೆಸ್ಟ್ ಆಗಿದ್ದಾನೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ಇಷ್ಟು.
ಅಲ್ಲ ಸರ್, ಈಗ ನಿಮಿಷ, ಈಗ ಸರ್ ವೈದ್ಯಾಧಿಕಾರಿಗಳು ಗಮನಕ್ಕೆ ಬರ್ದಲೆ ಈ ತರ ಚಟುವಟಿಕೆಗಳು ನಡೀತಾ ಇದಾವೆ, ಈ ತರ ಸೈನ್ಗಳು ಫ್ರಾಡ್ ಆಗ್ತಿದಾವೆ ಅಂದ್ರೆ ನಿಮ್ ಗಮನಕ್ಕೆ ಬಂದೇ ಅಲ್ವಾ ಎಷ್ಟು ದಿವಸ ಆದ್ರು ಅಂತ ನಾನು ಕೇಳೋದು ಸರ್.
ಹಾ, ಈಗ ಚಟುವಟಿಕೆ ಫ್ರಾಡ್ ಮಾಡಿದ್ದಾನೆ ಅನ್ನೋದನ್ನ ನಾನು ಫ್ರಾಡ್ ಮಾಡ್ತಿದ್ದಾನೆ ಅನ್ನೋದು ನನ್ನ ಒಂದು ಸ್ವಲ್ಪ ನನಗೆ ಅನುಮಾನ ಬಂದಾಗಲೇ ನಾನು ಎಲ್ಲ ರಿಜಿಸ್ಟರ್ಸ್ನು ಚೆಕ್ ಮಾಡಿದೆ. ಆಯ್ತಾ? ಎಲ್ಲ ರಿಜಿಸ್ಟರ್ಸ್ನು ಚೆಕ್ ಮಾಡಿ ಎಲ್ಲ ಸರಿಯಾಗಿದೆ ಅಂತ ನಾನು ಕನ್ಫರ್ಮ್ ಮಾಡ್ಕೊಂಡೆ. ಕನ್ಫರ್ಮ್ ಮಾಡ್ಕೊಳ್ಳೋ ಹೊತ್ತಿಗೆ ಮತ್ತೆ ನಮಗೆ ಅಲ್ಲಿಂದ ಕರೆ ಬಂತು, ಈ ತರ ಹಿಂಗಾಗಿದೆ, ನೀವು ಏನು ದಾಖಲಾತಿ ಇದೆ ಎಲ್ಲ ತಗೊಂಡ್ ಬನ್ನಿ ಅಂತ. ನಾನು ದಾಖಲಾತಿ ತಗೊಂಡೋಗಿ ಪ್ರೊಡ್ಯೂಸ್ ಮಾಡಿ ಬಂದೆ. ಇಷ್ಟು ಸರ್.
ಹೇಳ್ಬೇಕು ಅಂದ್ರೆ ನಾಗರಾಜ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನೀವು ಹೇಳ್ತೀರಾ ಸರ್?
ನಾನು ಆ ಥರ ಹೇಳಲ್ಲ ಸರ್. ನಾಗರಾಜ್ಗೆ ಈಗ ಏನಾಗಿದೆ, ಇಲ್ಲಿ ನಮ್ಮಲ್ಲಿಂದ ಇಶ್ಯೂ ಆಗಿರ್ತಕ್ಕಂಥದ್ದು ಜಯದೇವ್ ಅಂತಕ್ಕಂಥ ಯಾವುದೇ ಒರಿಜಿನಲ್ ರೆಕಾರ್ಡ್ಸು ನಮ್ಮಲ್ಲಿಲ್ಲ. ಒರಿಜಿನಲ್ ಇನ್ನೆಲ್ಲ ಪೇಷಂಟ್ಸ್ದು ನಾವು ಯಾವುದೇ card U D I D card ಕೊಟ್ಟರು ಕೂಡ ಅದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ದಾಖಲಾತಿನೂ ನಾವು ಮೇಂಟೈನ್ ಮಾಡ್ತೀವಿ.
ಸರ್, ಈಗ ಯಾರೇ ಒಬ್ಬರ ಅಂಗವಿಕಲತೆ ಅಥವಾ ವಿಶೇಷ ಚೇತನ ಯಾರೇ ಬಂದ್ರು ಕೂಡ ನೀವು ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಕಾದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ ನ ನೀವು ಇಲ್ಲಿ ಇಲ್ಲಿ ತಗೊಳ್ತಿರಲ್ವಾ, ಆ ತರದ್ದೇನು ಇಲ್ವಾ ಅವರು ಇವ್ರು ಜಯದೇವ್ ಅನ್ನೋದು ಏನೂ ಇಲ್ವಾ?
ಹೌದು ಹೌದು, ಜಯದೇವ್ ಅವ್ರದ್ದು ಏನೂ ಇಲ್ಲ ಆ ಥರದ್ದು, ಯಾವ ದಾಖಲಾತಿನೂ ಇಲ್ಲ.
ಏನೂ ಇಲ್ಲ. ಅಂದ್ರೆ ಇದು ಕಂಪ್ಲೀಟ್ ಸರ್ಟಿಫಿಕೇಟ್ ಕೊಟ್ಟಿರೋದು ಫೇಕ್ ಅಂತ ನೀವು ಹೇಳ್ತಾ ಇದ್ದೀರಾ.
ಜ ಫೇಕ್ ಫೇಕ್ ಹೌದು ಸರ್, ಖಂಡಿತ.
ನೀವು ತನಿಖೆಗೆಲ್ಲ ಸಹಕರಿಸ್ತಾ ಇದ್ದೀರಾ ಸರ್ ಈಗ? ಹ್ಮ್
ಅವ್ರು ಕರೆದಾಗೆಲ್ಲ ಹೋಗಿ ಅವ್ರು ಕೇಳಿದ ಎಲ್ಲ ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ನಾವು ಎಲ್ಲವನ್ನ ಎಲ್ಲ ರೀತಿಯಲ್ಲಿ ನಾವು ತನಿಖೆಗೆ ಸಹಕರಿಸ್ತಾ ಇದ್ದೀವಿ.
ಹ್ಮ್
ಆಗಿದೆ ಅಂತ ಹೇಳ್ತಾರೆ
ತಮ್ಗೆ ಆಲ್ರೆಡಿ ಸಿಕ್ಕಿರತ್ತೆ, ಅದರಲ್ಲಿ ಯಾರು ಆರೋಪಿಗಳು ಯಾರು ಏನು ಅನ್ನೋದು ತಮಗೆ ಕಂಪ್ಲೀಟ್ ಆದ ಮಾಹಿತಿ ಇರುತ್ತೆ. ನಾನೇನು ಅದನ್ನ ಹೇಳಬೇಕಾಗಿಲ್ಲ, ಆಯ್ತಾ? ಸೊ ಇದು ನಮ್ಮಲ್ಲಿಂದ ಏನು ಇಶ್ಯೂ ಆಗಿ
ಸರ್, ಒಟ್ಟಾರೆ ಈಗ ಜಯದೇವ್ ಏನಿದು ಪ್ರಕರಣದ ಆಗಿರ್ತಕ್ಕಂಥ ಒಂದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕೊಟ್ಟ ವಿಷಯದಲ್ಲಿ ನಿಮ್ಗೂ ಅದಕ್ಕೂ ಸಂಬಂಧ ಇಲ್ವಾ?
ಹೌದು, ನಮ್ಮ ವೈದ್ಯಾಧಿಕಾರಿಗಳು ಆಗ್ಲಿ ನಾವಾಗ್ಲಿ ಯಾರು ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ.
ನಮ್ಮ
ನಾವೆಲ್ಲರೂ ಯಾರು ಸೈನ್ ಹಾಕಿಲ್ಲ ಅದಕ್ಕೆ.
ಸರ್. ಇನ್ನೊಂದು ಅದೇ ನಿಮ್ಮ ಈ ಒಂದು ಈ ಅವ್ರದ್ದು ಈ ಕೃತ್ಯ ಆಗಿದೆಯಲ್ವಾ, ಆಗಿದ್ಮೇಲೆ ಬೇರೆಯವರು ಅದೇ ಥರ ಆಗಿರ್ಬೋದು ಅಂತ ಇಲ್ಲಿ ಇನ್ವೆಸ್ಟಿಗೇಷನ್ ಆಗ್ಬೋದು.
ಈಗ ಅದನ್ನು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಅದರಲ್ಲಿ
ಈಗ ನಾವು ಇಶ್ಯೂ ಮಾಡಿರೋ ರಿಜಿಸ್ಟ್ರಿಗೂ ನಾವು ಕೊಟ್ಟಿದ್ದ ರಿಜಿಸ್ಟರ್ ಎಲ್ಲ ಆನ್ಲೈನ್ ಇಂದ ತೆಕ್ಕೊಳ್ತಾರೆ. ಅಲ್ಲಿ ತೆಗೆದು ನಾವು ಇಶ್ಯೂ ಮಾಡಿರೋದಕ್ಕೂ ನಮ್ಮಲ್ಲಿರೋ ರಿಜಿಸ್ಟರ್ಗೂ ಟ್ಯಾಲಿ ಮಾಡ್ತಾರೆ, ಪ್ರತಿಯೊಂದು ಟ್ಯಾಲಿ ಮಾಡ್ತಾರೆ. ನಾವು ಕೊಟ್ಟಿರೋದೆಷ್ಟು, ಇಲ್ಲಿ ಬರ್ಕೊಂಡಿರೋದೆಷ್ಟು, ನಿಜನಾ ಫೇಕಾ ಎಲ್ಲ ಅವ್ರು ಮಾಡ್ತಾರೆ.
ಎಲ್ಲ ನಿಮ್ಮ ಹತ್ರ ರೆಕಾರ್ಡೆಡ್ ಇದೆ.
ಎಲ್ಲ ಇದೆ, ಎಲ್ಲ ನಾವು ತಗೊಂಡೋಗಿ ಸಬ್ಮಿಟ್ ಮಾಡಿ ಬಂದಿದ್ವಿ. We have given it to the court.
Sir, ಈಗ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದೀರಾ ಸರ್ ಇವತ್ತು?
ಹೌದು, ಈ ದಿವಸ ಬಂದು ಸ್ಥಳ ಮಹಜರ್ ಕೂಡ ಮಾಡ್ಕೊಂಡೋದ್ರು.
ಕೊಟ್ಟಿದ್ರು, ಮಾಡ್ಕೊಂಡಿದ್ರು.
ಅವನನ್ನು ಕರ್ಕೊಂಡ್ಬಂದು ನೀನು ಎಲ್ಲಿ ವರ್ಕ್ ಮಾಡ್ತಾ ಇದ್ದೆ ಏನು ಅಂತ ಸ್ಥಳ ಮಹಜರ್ ಮಾಡ್ಕೊಂಡೋದ್ರು.
ಏ ನಾಗರಾಜ್ ಅವ್ರನ್ನ ಸರ್ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಹೌದು
ಇಲ್ಲಿ ಸಂಬಂಧಪಟ್ಟಂಗೆ ಸಿ ಸಿ ಟಿ ವಿಸ್ ಏನು ಇಲ್ವಾ ಸರ್? ವರ್ಕ್ ಆಗ್ತಾ ಇಲ್ವಾ ಅಥವಾ ಇಲ್ವಾ?
ಸರ್. ಸಿ ಸಿ ಟಿ ವಿ ಅದು ಇಪ್ಪತ್ತೈದು ಎರಡು ಏನೋ ಫೆಬ್ರವರಿನಲ್ಲಿ ಆಗಿರೋದು. ನಮಗೆ ಸಿ ಸಿ ಟಿ ವಿ ಒಂದು ಟೆನ್ ಡೇಸ್ ಬ್ಯಾಕಪ್ ಇರುತ್ತೆ ಅಷ್ಟೇ, ಅದ್ರ ಮೇಲೆ.
ಅದು ಹೇಗೆ ಸಾಧ್ಯ ಸರ್? ಟೆನ್ ಡೇಸ್ ಬ್ಯಾಕಪ್ ಮಾತ್ರ, ಒಂದು ನಿಮಿಷ ನಿಮಿಷ ಟೆನ್ ಡೇಸ್ ಬ್ಯಾಕಪ್ ಇರೋಕೆ ಸಾಧ್ಯ ಹೆಂಗೆ ಸರ್? ಈಗ ಒಂದು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸಮಿತಿ ಇರ್ತಕ್ಕಂಥ ಒಂದು ಸರ್ಕಾರಿ ಕಚೇರಿ ಅಥವಾ ಆಫೀಸ್ನಲ್ಲಿ ಮಿನಿಮಮ್ ಅಂತಂದ್ರೆ ಒಂದು ಸಿಕ್ಸ್ ಮಂತ್ಸ್ ಆದ್ರೂ ಬ್ಯಾಕಪ್ ಇರ್ಬೇಕು ಸರ್, ಇರಲೇಬೇಕು.
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು.
ಈಗ ಯಾರು ಬಂದ್ರು ಏನು ಹೋದ್ರು ಏನಂತ ಇನ್ನು ಟೆನ್ ಡೇಸ್ ಇತ್ತು ಹೋಯ್ತು ಅಂದ್ಬಿಟ್ರೆ ಅದು ತುಂಬಾ ನೆಗ್ಲಿಜಬಲ್ ಆಗುತ್ತೆ ಸರ್ ಅದು.
ಹಾಂ, ಇಲ್ಲ, ಅದರದ್ದು ಮಾಹಿತಿ ಅವರು ಪೊಲೀಸ್ನವ್ರು ತಗೊಂಡಿದ್ದಾರೆ.
ಹ್ಞೂ sir.
They have taken the hard disk, they have taken everything. ಅದು they will they told they will ಏನು ಅದನ್ನ ಕಾನ್ಫಿಸ್ಕೇಟ್ ಮಾಡ್ತೀವಿ, ಜನರೇಟ್ ಮಾಡಿ ತೆಗಿತೀವಿ ಅಂತ ಹೇಳಿದ್ದಾರೆ. ಈಗ ನಮಗೆ ಗೊತ್ತಿರೋದು ಟೆನ್ ಡೇಸ್ ತನಕ ನಾವು ತೆಗಿಬೋದು ಅನ್ನೋದು ನಮಗಿರೋ ಮಾಹಿತಿ. ಬಟ್ ಅವ್ರು ಹೇಳಿದ್ದು ವರ್ಷದವರೆಗೂ ತೆಗಿಬೋದು, ನಾವು ಅದನ್ನ ತೆಗೆದು ತನಿಖೆ ಮಾಡ್ತೀವಿ ಅಂತ ತಗೊಂಡೋಗಿದ್ದಾರೆ.
Sir, C C T V ಬಗ್ಗೆ ಯಾಕೆ ಒತ್ತು ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದೊಂದು ಸಾರ್ವಜನಿಕ ಹಾಸ್ಪಿಟಲ್, ಎಲ್ಲಾ ತರಹದ ಜನಗಳು ಬರ್ತಾ ಇರ್ತಾರೆ, ಅದರಲ್ಲಿ ಕೆಟ್ಟವರು ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಏನಾದರೂ ಅಹಿತಕರ ಘಟನೆ ನಡೆದಿರ್ತವೆ.
ಹಾಂ ಸರ್, ಹಾಂ, ಹೌದು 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 ಸರ್, ಹೌದು ಹೌದು
ಆ ಸಂದರ್ಭದಲ್ಲಿ ತನಿಖೆಗೆ ಸಹಕರಿಸ್ಬೇಕಂತಂದ್ರೆ ಸಿ ಸಿ ಟಿವಿ ತುಂಬಾನೇ ಇಂಪಾರ್ಟೆನ್ಸ್ ಆಗುತ್ತೆ.
ಹೌದು. ಈಗ ಇಲ್ಲ, ನಾನು ಇಲ್ಲ ವರ್ಕ್ ಆಗ್ತಾ ಇದೆ.
ಅದೇ ಇಲ್ಲಿ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ ಅಂತಂದ್ರೆ ಹಾ ಹಾ
ನಾನು ತಮ್ಗೆ ಹೇಳಿದ್ದು ಟೆನ್ ಡೇಸ್ಗೆ ನಾವು ತೆಗಿತೀವಿ, ನಮಗಿರೋ ಟೆಕ್ನಿಕಲ್ ನಾಲೆಡ್ಜ್ ಅಲ್ಲಿ ಟೆನ್ ಡೇಸ್ ತೆಗಿತೀವಿ.
ನಾ ನೀವು ಓಕೆ ಓಕೆ
ಬಟ್ ಪೀಪಲ್ ಅದರಲ್ಲೇ specialise people can take it up to one year ತೆಗಿತಾರೆ.
ಈಗ ಡಿ we are ವಶಪಡಿಸ್ಕೊಂಡು ಹೋಗಿದ್ದಾರೆ ಸರ್ ಅವರು.
ಹೌದು ಸರ್, ತಗೊಂಡೋಗಿದ್ದಾರೆ.
ಓಕೆ
ಸಂಬಂಧಪಟ್ಟ ದಾಖಲಾತಿಗಳನ್ನ ಎಲ್ಲವನ್ನ ವಶಪಡಿಸ್ಕೊಂಡು ಹೋಗಿದ್ದಾರೆ ಸರ್.
ಓಕೆ
ಸ್ಕ್ಯಾನ್ ಇದು ಮಾಡ್ಬಿಟ್ಟು ಇದ್ರ ಮೇಲೆ ಇದು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇವರು ಅದನ್ನೇ ತಾನೇ ಹೇಳಿದ್ದು, ಸ್ಕ್ಯಾನ್ ಮಾಡಿದ್ದಾರೆ.
ಅದು ಅದನ್ನು ಹೇಳಿದ್ದೆ. ಡಿಜಿಟಲ್ ಮಾತ್ರ ಅದು ನಾರ್ಮಲ್ ಅದು ಆಫ್ ಆಫ್
ಒಂದು ಅಲ್ಲ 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 ಈಗ ಹೆಂಗಾಗುತ್ತೆ ಅಂದರೆ ಆಫ್ ಮಾಡಿ ಹೇಳ್ತೇನೆ. ನಾವೇನು ಮಾಡಿದ್ವಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ವಿ
ಕಟ್ ಮಾಡಿದ್ ಮಾಡಬೇಡ ಯಾಕೆಂದ್ರೆ ಇದ್ರಾಗ ಮೈದಿದ್ಯಾ?
ಸರ್. ಸರ್, ಹಾಗಾದ್ರೆ ನಾಗರಾಜು ಕೆಲಸದ ವಿಚಾರದಲ್ಲಿ ನಿಮಗೆ ಕೆಲವು ಅನುಮಾನಗಳು ಇತ್ತು ಅಂತ ಆಯ್ತು.
ಸರ್. ಅನುಮಾನ ಇತ್ತು, ಬಟ್ ಅದನ್ನ ಈಗ ನಾವೇನಾಗ್ತದೆ, ಅನುಮಾನ ಇದೆ ಅನ್ನೋ ಅನುಮಾನದ ಮೇಲೇನೆ ನಾವು ಕ್ರಮ ತಗೊಳಕ್ಕಾಗಲ್ಲ.
ಹ್ಮ್
ನಮ್ಗೆ ಅದಕ್ಕೆ ತಕ್ಕನಾದ ಎವಿಡೆನ್ಸ್ ಬೇಕಾಗುತ್ತೆ. ಸೊ ಎವಿಡೆನ್ಸ್ಗಾಗಿ ನಾನು ಹುಡುಕ್ತಾ ಇದ್ದೆ.
ಹ್ಮ್
ನಾನು ಯಾವಾಗ ಆ ರಿಜಿಸ್ಟರ್ಸ್ನೆಲ್ಲ ತೆಗೆದು ನಾನು ಶೋಧ ಮಾಡಕ್ಕೆ ಶುರು ಮಾಡಿದ್ನೋ ಆವಾಗ ಅವರು ಅಬ್ಸ್ಕೊಂಡ
ಸರ್, ಒಟ್ಟಾರೆ ಈಗ ಸರ್ಕ ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಯದೇವ್ ಅನ್ನೋ ವ್ಯಕ್ತಿದು ಯಾವುದು ಕೂಡ ಮೆನ್ಷನ್ ಆಗಿಲ್ಲ.
ಮೆನ್ಷನ್ ಆಗಿಲ್ಲ ಸರ್ ನಮ್ಮಲ್ಲಿ.
ಅಲ್ಲಿ ಹೋಗಿರ್ತಕ್ಕಂಥದ್ದು ಕಂಪ್ಲೀಟ್ ಫೇಕ್ ಡಾಕ್ಯುಮೆಂಟ್.
Fake document.
ಮತ್ತೆ ಇವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು ಸರ್?
ಅಲ್ಲ ಸರ್, ಒಂದು ನಿಮಿಷ ಸರ್.
ಏ ಅವನೇ ಮಾಡ್ಯಾನ ಬೇಕಂತ
ಈಗ ನಾನು ಕೇಳೋದೇನೆಂದರೆ, ಈಗ ನಿಮ್ಮಲ್ಲಿ ನಿಮ್ಮ ಸೈನ್ಗಳು, ನಿಮ್ಮ ಮುಖ್ಯ ವೈದ್ಯಾಧಿಕಾರಿಗಳ ಸೈನ್ಗಳನ್ನ ನಿಮ್ಮ ಹಾಸ್ಪಿಟ್ಲ್ ಅವರೇ ಸ್ಕ್ಯಾನ್ ಮಾಡೋಕ್ಕಾಗೋದು, ಫ್ರಾಡ್
ನಾನು ಸಾಹೇಬರು ಜಾಸ್ತಿ ಕೇಳಬಾರ್ದು ಅಂತ ಸುಮ್ಮನೆ ಬಿಟ್ಟೆ.
ಹೌದು, ಆತನೇ ಸ್ಕ್ಯಾನ್ ಮಾಡೋದು.
ಮಾಡೋಕ್ಕಾಗಿರೋದು, ಬೇರೆಯವ್ರು ಯಾರು ಮಾಡೋಕ್ಕಾಗಿಲ್ವಲ್ಲ.
ಅದು ಏನಾಗಿದೆ ಈಗ, ಆತನನ್ನ ಕಾನ್ಫಿಸ್ ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಅವನ ಒಂದು ಆಕ್ಟಿವಿಟೀಸ್ ಕಾರಣ ಇದೆ ಅನ್ನೋದು ತಿಳಿದು ಬಂದ ಮಾಹಿತಿ. ಅವನು ಸ್ಟೇಟ್ ಲೆವೆಲ್ ರ್ಯಾಕೆಟ್ನಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಅದು ತುಂಬ ದೊಡ್ಡ ಗ್ಯಾಂಗ್ ಇದೆ ಅಂತ
ಯಾಕೆಂದ್ರೆ ಅವರು ಇಲ್ಲೇ ಅರೆಸ್ಟ್ ಆಗಿದ್ದಾರೆ, ಅವ್ರು ಇಲ್ಲೇ ಅರೆಸ್ಟ್ ಆಗಿದಾರಲ್ವಾ, ಆ ಕಾರಣ ಇಲ್ಲೇನು ನಡೆದಿಲ್ಲ ಅಂದಮೇಲೆ ಅವ್ರಿಗೆ ಯಾರು ಲಿಂಕ್ ಹೆಂಗೆ ಸಿಕ್ತು, ಯಾವ ಥರ ಅರೆಸ್ಟ್ ಅದನ್ನ ಒಂದು
ಪ್ರಾಥಮಿಕ ಮಾಹಿತಿ ಅಷ್ಟೆ. ಅದೇ ಅದೇ ಅದನ್ನೇ ನಾನು ಹೇಳ್ತಾ ಇರೋದು. ಅವರು ಒಂದು ದೊಡ್ಡ ರ್ಯಾಕೆಟ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ
ಈಗ ನಮ್ಮ ಸಾಹೇಬ್ರು ಸ್ವಲ್ಪ ಎಡವಟ್ಟು ಬಿದ್ದವ್ರೆ.
ಅಂದ್ರೆ ದೊಡ್ಡ ಜಾಲದಲ್ಲಿ ಇವರು ಕೂಡ
ಮಾಹಿತಿ.
ಏನ್ ನವೀನ್ ಭಾಯ್,
ಆ ಇನ್ವಾಲ್ವ್ ಆಗಿದ್ದಾರೆ.
ಸಿಲುಕೊಂಡಿರ್ಬೋದು ಅನ್ನೋ ಅನುಮಾನ ನೀವು ವ್ಯಕ್ತಪಡಿಸ್ತಾ ಇದ್ದೀರಾ.
ಅವರು
ನವೀನ್ ಭಾಯ್,
ಹೌದು
ಅವ್ರು ಇಲ್ಲಿದ್ದು ಏನು, ಅವ್ರು ಇಲ್ಲಿದ್ದು ಇಲ್ಲೇನು ಆ ಥರ ಕೆಲಸ.
ನವೀನ್ ಭಾಯ್.
ಯಾಕಂದ್ರೆ ಇಲ್ಲಿಂದ ನಾವು ಯಾವುದೇ ತರ ಆ ಥರ ಸರ್ಟಿಫಿಕೇಟ್ನ ಡಾಕ್ಯುಮೆಂಟ್ನಾಗಲಿ ನಾವು ತಗೊಂಡಿಲ್ಲ, ಇಶ್ಯೂ ಮಾಡಿಲ್ಲ. ಸೊ ಅದ್ರ ಮೇಲೆ ಏನಾಗಿದೆ, ಈ ಥರ ಆಗಿದೆ. ಇನ್ನೂ ಡೀಟೇಲ್ಡ್ ಆಗಿ ನಾವು ಮಾತಾಡೋಕ್ಕೆ ಇದು ತನಿಖೆ ಹಂತದಲ್ಲಿ ಇರೋದ್ರಿಂದ ಇಷ್ಟು ಮಾಹಿತಿ ತಮ್ಮಲ್ಲಿ ಹಂಚ್ಕೊಳ್ತೇನೆ.
ಸರ್, ಒಟ್ಟಾರೆ ಈಗ ಕ್ರೈಮ್ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಕ್ಕೆ ನೀವು ಸಹಕರಿಸ್ತೀರಾ ಸರ್?
ಹೌದು ಸರ್, ಖಂಡಿತ ಹಂಡ್ರೆಡ್ ಪರ್ಸೆಂಟ್.